ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ನಿನ್ನೆಯಷ್ಟೇ ಏಳನೇ ತಾರೀಕು T E T examination conduct ಆಗಿದೆ, ಕಂಪ್ಲೀಟ್ ಆಗಿದೆ. And at the same time exam ಮುಗಿದಂಥ ಕೆಲವೇ ಗಂಟೆಗಳಲ್ಲಿ so for the very first time in T E T examination history key ಆನ್ಸರ್ಸ್ನ ಬಿಡುಗಡೆ ಮಾಡಿದರು. ಕೀ ಆನ್ಸರ್ಸ್ ಬಂದ ನಂತರದಲ್ಲಿ ಪಾಪ ತುಂಬಾ ಜನ ಗೊಂದಲಕ್ಕೆ ಒಳಗಾಗಿರುವಂಥದ್ದು. ಸೊ ಏನಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಆಗಿರುವಂಥದ್ದು ಅವ್ರಿಗೆ, ತುಂಬಾ ಜನ ಯಾರು ಅರ್ಹತಾ ಅಂಕಗಳಿಗಿಂತ ಒಂದು ಅಂಕ ಹಿಂದೆ ಇದ್ದಾರೋ ಅವ್ರಿಗೆ ಪ್ರಾಬ್ಲಮ್ ಆಗಿರುವಂಥದ್ದು. ಏನಾದರೂ ನಮಗೆ ಗ್ರೇಸ್ ಮಾರ್ಕ್ ಸಿಗ್ಬೋದಾ, ಏನಾದರೂ ನಾವು ಎಲಿಜ ಎಲಿಜಿಬಲ್ ಆಗ್ಬೋದಾ? ಇನ್ನೂ ತುಂಬಾ ಜನ ಸರ್ ಅರ್ಹತಾ ಅಂಕಗಳಿಗೆ ಎಷ್ಟನ್ನ ಗೈನ್ ಮಾಡಬೇಕು, ಯಾಕಂದ್ರೆ ಅಫಿಷಿಯಲ್ ನೋಟಿಫಿಕೇಶನ್ ಅನ್ನ ಯಾರು ಪರಿಪೂರ್ಣವಾಗಿ ರೆಫರ್ ಮಾಡಿರ್ತಾರೆ ಅವ್ರಿಗೆ ಎಲಿಜಿಬಲ್ ಮಾರ್ಕ್ಸ್ ಯಾರು ಎಷ್ಟು ಗೈನ್ ಮಾಡಬೇಕು ಅಂತ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನೋಡಿ ಇಲ್ಲಿ ನೀವೇನ್ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರೋ ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿದ್ದಂತ ಒಂದು ಟಿ ಇ ಟಿಯ ಅಫಿಷಿಯಲ್ ನೋಟಿಫಿಕೇಶನ್ ಕಾಪಿಯಲ್ಲಿ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ನಾನು ಎಲಿಜಿಬಲ್ ಮಾರ್ಕ್ಸ್ಗೆ ಸಂಬಂಧಪಟ್ಟ ಹಾಗೆ ಅಫಿಷಿಯಲ್ ನೋಟಿಫಿಕೇಶನ್ ಅಲ್ಲಿ ಏನ್ ಹೇಳಿದ್ರು ಸೊ ಅದನ್ನ ಕ್ರಾಪ್ ಮಾಡಿ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ ನಾನು. ಇದನ್ನ ಒಂದು ಡಾಕ್ಯುಮೆಂಟ್ಸ್ ಆಗಿ ಇಟ್ಕೊಂಡು ಇಲ್ಲಿ ನೋಡಿ ಏನ್ ಹೇಳಿದ್ದಾರೆ. ತುಂಬಾ ಜನ ಎಸ್ ಸಿ ಎಸ್ ಟಿ ಅವರಿಗೆಲ್ಲ I think eighty two ಬಂದ್ರು ಪಾಸ್ ಆಗ್ಬೋದಲ್ವ sir, eighty T eighty three ಬರ್ಬೇಕಾ ಅಂತ ಇನ್ನೂ ತುಂಬಾ ಜನ. ಸೊ ಹಾಗಿದ್ರೆ ಏಯ್ಟಿ ಟೂನು ಅಥವಾ ಏಯ್ಟಿ ತ್ರೀನು ಅಂತ ಅದ್ರ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ಸ್ ಇದೆ ಈಗ ಅವ್ರಿಗೆಲ್ಲ. ನೋಡಿ ಇಲ್ಲಿ ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ, ದಯಮಾಡಿ ನೋಡ್ಕೊಳ್ಳಿ, ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ಸಾಮಾನ್ಯ ವರ್ಗ two A two B three A three B. ನೋಡಿ ಇಲ್ಲಿ ಸಾಮಾನ್ಯ ವರ್ಗ two A two B three A ಮತ್ತೆ ತ್ರೀ ಬಿ ಗುಂಪುಗಳಿಗೆ ಸೇರಿರ್ತಕ್ಕಂಥ ಅಭ್ಯರ್ಥಿಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಅರವತ್ತರಷ್ಟು ಅಂಕಗಳನ್ನ ಅರ್ಹತಾ ಅಂಕವನ್ನು ಪಡಿಬೇಕು. ಹಾಗಿದ್ರೆ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ how many marks, ಎಷ್ಟು ಸ್ಕೋರ್ ಗೇನ್ ಮಾಡಬೇಕು ಅಂತ ನೋಡಿ. ನಾನು ಇಲ್ಲೇ ಕ್ಯಾಲ್ಕುಲೇಟರ್ ಸಹಾಯದಿಂದ ಅದನ್ನ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ಇದನ್ನ ನಿಮ್ಗೆ ಅಟ್ಯಾಚ್ ಮಾಡಿದೀನಿ ಒಂದು ಕಾಪಿಯ ಜೊತೆಗೆ. ನಾನು ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ನೈಂಟಿ ಮಾರ್ಕ್ಸ್. ಇಲ್ಲಿ ಈ ಒಂದು ವರ್ಗದ ಅಭ್ಯರ್ಥಿಗಳಿಗೆ ಯಾವುದೇ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಲ್ಲ. ಇಲ್ಲಿ ಸಾಮಾನ್ಯ ವರ್ಗ ಆಗಿರ್ಬೋದು, two A two B three A, ಈ ತ್ರೀ ಬಿ ಗುಂಪುಗಳಿಗೆ ಯಾರು ಸೇರಿದ್ರೆ ಅವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ನೋಡಿ ಇಲ್ಲಿ ಎಕ್ಸಾಕ್ಟ್ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ನೈಂಟಿ ಮಾರ್ಕ್ಸ್. ನೀವೇ ಬೇಕಾದ್ರೆ ನಿಮ್ಮ ಮೊಬೈಲ್ ಕ್ಯಾಲ್ಸಿಯನ್ನು ಓಪನ್ ಮಾಡ್ಕೊಂಡು ಮಾಡ್ಬೋದು. Ninety divide by one fifty into hundred ಮಾಡಿದ್ರೆ ಕರೆಕ್ಟ್ ಆಗಿ ಸಿಕ್ಸ್ಟಿ ಪರ್ಸೆಂಟ್ ಬರುತ್ತೆ. ಇಲ್ಲಿ ಇಲ್ಲಿ ಕರೆಕ್ಟಾಗಿ ರೌಂಡ್ ಫಿಗರ್ ಸಿಕ್ಸ್ಟಿ ಪರ್ಸೆಂಟ್, ಯಾವುದೇ ಸಮಥಿಂಗ್ ವ್ಯಾಲ್ಯೂಸ್ ಬರಲ್ಲ ಅಲ್ಲಿ. ಸಿಕ್ಸ್ಟಿ ಪಾಯಿಂಟ್ ಒನ್ ಜೀರೋ ಆಗಿರ್ಬೋದು ಅಥವಾ sixty point four zero, sixty point five zero, sixty point six zero, ಈ ಥರ ಯಾವುದೇ ಸಮಥಿಂಗ್ ವ್ಯಾಲ್ಯೂಸ್ ಬರಲ್ಲ. ಸಿಕ್ಸ್ಟಿ ಪರ್ಸೆಂಟ್ ನಂತರದಲ್ಲಿ ಕರೆಕ್ಟಾಗಿ ಸಿಕ್ಸ್ಟಿ ನಿಂತುಕೊಳ್ಳುತ್ತೆ. ಸೊ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ತೊಂಬತ್ತು ಅಂಕವನ್ನು ಗೈನ್ ಮಾಡಬೇಕು ಅರ್ಹತೆಗೆ. ಯಾರ್ಯಾರು ಸಾಮಾನ್ಯ ವರ್ಗ two A two B three A three B. ಇದು ಕ್ಲಿಯರ್ ಆಯ್ತಾ? ಈಗ ಈಗ ತುಂಬಾ ಜನರು ಗೊಂದಲ ಇರೋದೇನು, ಸೊ ಬೇರೆ ವರ್ಗದ ಅಭ್ಯರ್ಥಿಗಳು ನೋಡಿ ಯಾವುದು ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತೆ ಪ್ರವರ್ಗ ಒಂದು ಹಾಗೂ ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ ಐವತ್ತೈದರಷ್ಟು ಅರ್ಹತಾ ಅಂಕವನ್ನು ಪಡೆದಿರಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಗೂಗಲ್ ಅಲ್ಲಿ ಬ್ರೌಸ್ ಮಾಡಬೇಡಿ. ತುಂಬಾ ಜನ ನನಗೆ ಹೇಳಿದ್ರು ಸರ್ ಗೂಗಲ್ ಅಲ್ಲಿ ಬ್ರೌಸ್ ಮಾಡಿದ್ರೆ ಅಲ್ಲಿ ಕಡಿಮೆ ತೋರಿಸ್ತಾ ಇದೆಯಲ್ಲ ಮಾರ್ಕ್ಸು ಅಂತ. Official notification is authentication copy, ಅದನ್ನ ನೋಡ್ಬೇಕಷ್ಟೇ. ಅಲ್ಲಿ ಇಲ್ಲಿ ಬ್ರೌಸ್ ಮಾಡ್ಕೊಂಡು ಅದ್ಯಾವುದೋ ಮಾರ್ಕ್ಸ್ ಎಲಿಜಿಬಲ್ ಮಾರ್ಕ್ಸ್ ನೋಡ್ಬಿಟ್ಟು ಅದು ಸರಿ ಅಂತ ಯಾವುದೇ ಕಾರಣಕ್ಕೂ ಯಾರು ಅನ್ಕೊಳಕ್ ಹೋಗ್ಬೇಡಿ, ಅದು ರಾಂಗ್ ಅದು. ನೋಡಿ, ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತೆ ಪ್ರವರ್ಗ ಒಂದು ಜೊತೆಗೆ ವಿಶೇಷ ಚೇತನ ಮತ್ತು ದಿವ್ಯಾಂಗ ಅಭ್ಯರ್ಥಿಗಳು ಅವರು ಫಿಫ್ಟಿ ಫೈವ್ ಪರ್ಸೆಂಟ್ ಸ್ಕೋರ್ ಅನ್ನ ಮಾಡಿರ್ಬೇಕು. ಹಾಗಾದ್ರೆ ಫಿಫ್ಟಿ ಫೈವ್ ಪರ್ಸೆಂಟ್ ಅಂದ್ರೆ ಎಷ್ಟು ಮಾರ್ಕ್ಸ್ ಅನ್ನ ಇಲ್ಲಿ ತಗೊಳ್ಬೇಕಾಗತ್ತೆ ಅಂತ ನೋಡಿ. ಎರಡೂ ರೀತಿಯಲ್ಲಿ ನೀವು ಅದನ್ನ ಮಾರ್ಕ್ಸ್ ಅನ್ನ ನೀವು ಬೇಕಾದ್ರೆ ಅದನ್ನ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ನಾನು ಹಂಗೆ ಕಾಲ್ ಅಪ್ ಮಾಡ್ತೀನಿ ಈಗ. ನೋಡಿ, ಫಸ್ಟು ಫಿಫ್ಟಿ ಫೈವ್ ಪರ್ಸೆಂಟ್ ಬರಬೇಕು ಅಂತಂದ್ರೆ ಮೊದಲು ಎಂಬತ್ತೆರಡು ಅಂಕವನ್ನ ನೀವೇನ್ ಮಾಡಬೇಕು, ಕ್ಯಾಲ್ಕುಲೇಷನ್ ಮಾಡಿ. ನೋಡಿ, ಇಲ್ಲಿ ಮಾಡಿದೀನಿ ನಾನು. ಸೊ ನಿಮ್ಗೆ ಗೊತ್ತಾಗಲಿ ಅಂದ್ರೆ ನಾನು ಇದನ್ನೆಲ್ಲವನ್ನ ಕ್ರಾಪ್ ಮಾಡಿ ಅದನ್ನ ಕ್ಯಾಲ್ಸಿಯಲ್ಲಿ ಮಾಡಿಕೊಂಡು ನಾನು ಅಟ್ಯಾಚ್ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ಗೆ ಫಾರ್ ಎಕ್ಸಾಂಪಲ್ ಈಗ ನೀವೇನಾದರೂ ನೂರೈವತ್ತು ಮಾರ್ಕ್ಸ್ಗೆ ಎಂಬತ್ತೆರಡು ಅಂಕವನ್ನ ತಗೊಂಡಿರ. ತುಂಬಾ ಜನ ಕೇಳಿದ್ರು ಈಗ ಸರ್ ಏಯ್ಟಿ ಟು ಮಾರ್ಕ್ಸ್ ಬಂದ್ರೆ ಪಾಸ್ ಆಗುತ್ತಾ ಅಂತ. ನಾನು ಹೇಳ್ತೀನಿ ಈಗ ನೋಡಿ, ಇಲ್ಲಿ eighty two divide by one fifty into hundred ಮಾಡಿದಾಗ ಏನಾಗುತ್ತೆ, fifty four point six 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 ಅಂತ ಒಂದಷ್ಟು ವ್ಯಾಲ್ಯೂಸ್ ಬಂದ್ಬಿಡುತ್ತೆ. ತುಂಬಾ ಜನ ಹೇಳಿದ್ರು ನನಗೆ ಇಲ್ಲಿ ಸರ್ ಇಲ್ಲಿ fifty four point six six ಅಂತಕ್ಕಂಥ ಒಂದು ವ್ಯಾಲ್ಯೂಸ್ ಏನಿದೆ ಅದು ಐವತ್ತಕ್ಕಿಂತ ಜಾಸ್ತಿ ಇದೆ, ಹಾಗಾಗಿ ಏಯ್ಟಿ ಟೂ ಬಂದ್ರು ಅದನ್ನ ಪಾಸ್ ಆಗುತ್ತಲ್ಲ ಅಂತ ಕೇಳಿದ್ದಾರೆ. So as per notification percentage ಮಾಡೋದಾದ್ರೆ ನಿಮಗೆ ಎಂಬತ್ತೆರಡು ಮಾರ್ಕ್ಸ್ ಹಾಕೊಂಡ್ರೆ ಅದು ಐವತ್ತೈದು ಪರ್ಸೆಂಟ್ ಬರಲ್ಲ, ಅದು ಬರೋದೆಷ್ಟು ಐವತ್ನಾಲ್ಕು ಪಾಯಿಂಟ್ ಆರು ಆರು ಅಂತ ಬರುತ್ತೆ. ಸೊ ಈ ಹಿಂದೆ ತುಂಬಾ ಜನ ಹೇಳಿದ್ರು ನನಗೆ, ಸರ್ ನಮಗೆ ಎಂಬತ್ತೆರಡು ಬಂದಿದ್ರು ಕೂಡ ನಾವು ಎಲಿಜಿಬಲ್ ಆಗಿದ್ದೀವಿ, ನಾವು ಸರ್ಟಿಫಿಕೇಟ್ ತಗೊಂಡಿದ್ದೀವಿ ಅಂತ. ಸೊ ಖಂಡಿತವಾಗ್ಲೂ ಅದು ತುಂಬಾ ಒಳ್ಳೆಯ ಸುದ್ದಿ ಅಲ್ವಾ ಅದು. ಸೊ ನಾನು ನಿಮ್ಮ ಒಂದು ಕ್ಲಾರಿಫಿಕೇಶನ್ಗೋಸ್ಕರ ಹೇಳ್ತಾ ಇರುವಂತದ್ದು. ಸೊ ಇಲಾಖೆಯವರು ಇನ್ ಕೇಸ್ ಏನಾದರೂ fifty four point six six ಅನ್ನ ಅದು ಐವತ್ತಕ್ಕಿಂತ ಜಾಸ್ತಿ ಇದೆ, ಹಾಗಾಗಿ ನಾನು ಇದನ್ನ ಎಂಬತ್ತೆರಡು ತಗೊಂಡ್ರೆ ಫಿಫ್ಟಿ ಫೈವ್ ಪರ್ಸೆಂಟ್ಗೆ ಸಮ ಅಂತ ಅವ್ರು ಕನ್ಸಿಡರ್ ಮಾಡೋದೇ ಆದ್ರೆ, ಇವನ್ ಏಯ್ಟಿ ಟೂ ಮಾರ್ಕ್ಸ್ ಬಂದಿರತಕ್ಕಂಥ ಅಭ್ಯರ್ಥಿಗಳಿಗೂ ಅದು ಪಾಸ್ ಅಂತ ಅವರು ಇಲ್ಲಿ ಡಿಕ್ಲೇರ್ ಮಾಡಬೇಕಾಗುತ್ತೆ. ಅದು ಒಳ್ಳೆಯ ಸುದ್ದಿ ಅದು. ಪಾಪ ತುಂಬಾ ಬಾರ್ಡರ್ ಇರೋರಿಗೆ, ಒನ್ ಮಾರ್ಕ್ಸ್ ಇಂದ ಹಿಂದೆ ಇರೋರಿಗೆ ಆ ರೀತಿ ಕನ್ಸಿಡರ್ ಮಾಡ್ತು ಅಂತಂದ್ರೆ ಅದು ಒಳ್ಳೇದೇ ಆಗುತ್ತೆ. ಸೊ ನನ್ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಸೊ ಐವತ್ನಾಲ್ಕು ಪಾಯಿಂಟ್ ಆರು ಆರು ಅಂದ್ರೆ ಎಂಬತ್ತೆರಡು ಬಂದಿರತಕ್ಕಂಥ ಅಭ್ಯರ್ಥಿಗಳು ನಾವು ಪಾಸ್ ಆಗಿದ್ದೀವಿ ಅಂತ ಹೇಳಿದ್ದಾರೆ. ಅದು ರಿಸಲ್ಟ್ ಬಂದಾಗಲೇ ಗೊತ್ತಿರುವಂಥದ್ದು. ಯಾಕಂದ್ರೆ ಅದು ಸೊ ನಾನು ಅದನ್ನ ಸರ್ಟಿಫಿಕೇಟ್ ಕಳಿಸಿ ಅಂತ ನಾನು ಯಾರು ಕೇಳಿಲ್ಲ, ಏಯ್ಟಿ ಟು ಮಾರ್ಕ್ಸ್ ತಗೊಂಡು ಪಾಸ್ ಆಗಿದ್ದೀವಿ ಅಂತ ಅನ್ಲಿಕ್ಕೆ. ಇನ್ ಕೇಸ್ ಏನಾದರೂ ಅವರು ಪಾಸ್ ಆಗಿದ್ರೆ it's a well and good, ಅದು ತುಂಬಾ ಒಳ್ಳೆಯ ಸುದ್ದಿ ಅದು. ನಾನು ಅವಾಗಲೇ ಹೇಳಿದಾಗೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ಇನ್ ಕೇಸ್ ಇಲಾಖೆಯವರು fifty four point six six ಅನ್ನ ಐವತ್ತೈದು ಪರ್ಸೆಂಟ್ ಒಂದು ಕನ್ಸಿಡರ್ ಮಾಡಿಬಿಟ್ರೆ ನಿಮಗೆ ಎಂಬತ್ತೆರಡು ಮಾರ್ಕ್ಸ್ ಬಂದರು ನೀವು ಪಾಸೇ ಅದು, ಅದಂತೂ ಕಟ್ಟಿಟ್ ಬುತ್ತಿ ಅದು. ನೆಕ್ಸ್ಟು ಎಂಬತ್ಮೂರು ಮಾರ್ಕ್ಸ್ನ ತಗೊಂಡಾಗ ಏನಾಗುತ್ತೆ, ನೀವು S C S T category one ಮತ್ತು ವಿಶೇಷ ಚೇತನ ಮತ್ತು ದಿವ್ಯಾಂಗ ಅಭ್ಯರ್ಥಿಗಳು ಅಂತ ಇದ್ರೆ ಅವರು ನೋಡಿ ಅದು ಎಂಬತ್ತ ಮೂರಕ್ಕೆ ಮಾಡಿ ಈಗ eighty three divide by one fifty into hundred ಮಾಡಿದಾಗ ಎಷ್ಟಾಗುತ್ತೆ, ಅಲ್ಲಿ fifty five point three three ಬರುತ್ತೆ. ಅಂದ್ರೆ ಅವ್ರು ಹೇಳಿರ್ತಕ್ಕಂಥ ಪರ್ಸೆಂಟೇಜ್ಗಿಂತ ತ್ರೀ ತ್ರೀ ಸಮಥಿಂಗ್ ವ್ಯಾಲ್ಯೂಸು ಜಾಸ್ತಿ ಬಂದ್ಬಿಡುತ್ತೆ. ಆಕ್ಚುಲ್ ಆಗಿ ಅದು ಅಷ್ಟಕ್ಕೆ ನಿಂತ್ಕೊಳ್ಬೇಕು. ಈಗ ನೋಡಿ, ಈಗ ಈಗ ಒ ಬಿ ಸಿ ಅವರಿಗೆಲ್ಲ ಸಾಮಾನ್ಯ ವರ್ಗ ಟು ಎ ಟು ಬಿ ಅಂತ ಏನು ಹೇಳಿದೆ ನಾನು ಆರಂಭದಲ್ಲಿ, ಅವರಿಗೆಲ್ಲ ಯಾವುದೇ ಸಮಥಿಂಗ್ ವ್ಯಾಲ್ಯೂಸ್ ಬರಲ್ಲ. ಎಕ್ಸಾಕ್ಟ್ ಕರೆಕ್ಟಾಗಿ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ತೊಂಬತ್ತು ಮಾರ್ಕ್ಸ್ ಗೇನ್ ಮಾಡಿದ್ರೆ ಅರವತ್ತು ಪರ್ಸೆಂಟ್ ನಿಂತ್ಕೊಳ್ಳುತ್ತೆ. ಅಲ್ಲಿ ಎಲ್ಲಿಯೂ ಕೂಡ ಅದರಿಂದ ಆಚೆಗೆ ಯಾವುದೇ ವ್ಯಾಲ್ಯೂಸ್ ಬರಲ್ಲ. ಆದ್ರೆ ಇಲ್ಲಿ ಎಂಬತ್ತೆರಡು ಮಾರ್ಕ್ಸ್ ತಗೊಂಡ್ರೆ ಎಸ್ ಸಿ ಎಸ್ ಟಿ ಮತ್ತು ಕ್ಯಾಟಗರಿ ಒನ್ ಅವರು ಐವತ್ನಾಲ್ಕು ಪಾಯಿಂಟ್ ಆರು ಆರು ಆಗುತ್ತೆ. ಸೊ ಎಂಬತ್ಮೂರು ತಗೊಂಡಾಗ ಐವತ್ತೈದು ಪಾಯಿಂಟ್ ಮೂರು ಮೂರು ಆಗುತ್ತೆ. ಈ ಐವತ್ತೈದು ಪಾಯಿಂಟ್ ಮೂರು ಮೂರು ಏನಿದು ಅವ್ರು ಹೇಳಿರ್ತಕ್ಕಂಥ ಪರ್ಸೆಂಟೇಜ್ಗಿಂತ ಒಂದಷ್ಟು ಜಾಸ್ತಿ ಇದೆ ಅಂತ ಇದು. ಅಂದ್ರೆ ಐವತ್ತೈದು ಆದ ನಂತರದಲ್ಲಿ ಇಲ್ಲಿ ವ್ಯಾಲ್ಯೂಸ್ ಬಂದ್ಬಿಡಿದೆಯಲ್ಲ ಮೂರು ಮೂರು ಅಂತ. ಸೊ ಅದು ಈ ತರ ಒಂದಷ್ಟು ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡುತ್ತೆ. ನಾನು ಹೇಳಿದ್ನಲ್ಲ ಅವಾಗಲೇ, ಎಂಬತ್ತೆರಡನೇ ಅವರು ಈಗ ಐವತ್ನಾಲ್ಕು ಪಾಯಿಂಟ್ ಆರು ಆರು ಬರೋದ್ರಿಂದ ಅದು ಐವತ್ತಕ್ಕಿಂತ ಪಾಯಿಂಟ್ ಫೈವ್ ಜೀರೋಗಿಂತ ಜಾಸ್ತಿ ಇದೆ. ಹಾಗಾಗಿ ಅದನ್ನ ರೌಂಡ್ ಮಾಡಿ ಅದನ್ನ ಒಂದು ಅಂತ ಕನ್ಸಿಡರ್ ಮಾಡಿದಾಗ ಏನಾಗುತ್ತೆ, ಅದು ಐವತ್ತೈದು ಪರ್ಸೆಂಟ್ ಆಗ್ಬಿಡುತ್ತೆ. ಅವಾಗ ನೀವು ಏಯ್ಟಿ ಟೂ ಬಂದರೂ ಪಾಸ್. ಸೊ ನನ್ನ ಪ್ರಕಾರ ಸೊ ಏಯ್ಟಿ ಟೂ ಬಂದಿರೋರ್ಗೆಲ್ಲರೂ ಪಾಸ್ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ, ಅವ್ರು ಪಾಸ್ ಅಂತ ಡಿಕ್ಲೇರ್ ಮಾಡಬೇಕಾಗುತ್ತೆ. ಸೊ ಆ ರೀತಿ ನೋಡೋದಾದ್ರೆ ಇನ್ನು ಎಂಬತ್ಮೂರು ತಗೊಂಡಿರೋರ್ಗೆ ಯಾವುದೇ ಭಯ ಇಲ್ಲ, ಅದು ಕರೆಕ್ಟಾಗಿ ಅದು ಪರ್ಸೆಂಟೇಜ್ಗಿಂತ ಜಾಸ್ತಿ ಇರ್ತಿದೆ, ಅವ್ರಿಗೆ ಯಾವುದೇ ಭಯಕ್ಕೆ ಒಳಗಾಗ್ತಕ್ಕಂಥ ಅವಶ್ಯಕತೆ ಇಲ್ಲ, ಅವರು ಪಾಸ್ ಅಂತ ಕನ್ಸಿಡರ್ ಆಗ್ಬಿಡುತ್ತೆ. ಹಾಗಾಗಿ ದಯಮಾಡಿ ಯಾಕೆ ಈ ಕ್ಯಾಲ್ಕುಲೇಷನ್ ಇಟ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಎಲ್ಲೂ ಕೂಡ ಯಾರಿಗೂ ಇದು ಗೊಂದಲ ಆಗ್ಬಾರ್ದು ಅಂತ ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಏಯ್ಟಿ ಟು ಬಂದಿರತಕ್ಕಂಥ ಅಭ್ಯರ್ಥಿಗಳಿಗೆ ಕಳೆದ ವರ್ಷ ಏನಾದರೂ ಪಾಸ್ ಅಂತ ಕೊಟ್ಟಿದ್ಯಾ ಆದ್ರೆ ಅದು ಈ ವರ್ಷ ಕೊಡ್ಲೇಬೇಕು. ಯಾಕಂದ್ರೆ ವರ್ಷಕ್ಕೂ ಪ್ರತಿ ವರ್ಷ ಒಂದೊಂದು ರೂಲ್ಸ್ನ ಜಾರಿ ಮಾಡೋಂಗಿಲ್ಲ. ಸೊ ಲಾಸ್ಟ್ ಇಯರ್ ತುಂಬಾ ಜನರಿಗೆ ಏಯ್ಟಿ ಟು ಬಂದವರಿಗೆಲ್ಲ ಪಾಸ್ ಅಂತ ಡಿಕ್ಲೇರ್ ಮಾಡಿಬಿಟ್ಟು ಈ ವರ್ಷ ಮಾಡಲ್ಲ ಅಂದ್ರೆ ಅದು ಮತ್ತೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಹಾಗಾಗಿ ಏನ್ ರೂಲ್ಸ್ ಇದೆ, ಸೊ ಒಂದ್ಸಲ ಎಂಬತ್ತೆರಡು ಅಂಕವನ್ನು ಪಡ್ಕೊಂಡಂತ S C S T category one ಈ ಎಲ್ಲ ಅಭ್ಯರ್ಥಿಗಳಿಗೆ ಅವ್ರು ಪಾಸ್ ಅಂತ ಡಿಕ್ಲೇರ್ ಮಾಡಿದ ನಂತರದಲ್ಲಿ ಅದೇ ರೂಲ್ಸ್ ಎಲ್ಲ ಕಾಲಕ್ಕೂ ಅದು ಕಂಟಿನ್ಯೂ ಆಗಬೇಕು. ಅದು ಈ ಸಲನೂ ಕೂಡ ಅದು ಕಂಟಿನ್ಯೂ ಮಾಡಲೇಬೇಕಾಗುತ್ತೆ, ಬೇರೆ ಆಪ್ಷನ್ಸ್ ಇಲ್ಲ ಡಿಪಾರ್ಟ್ಮೆಂಟ್ಗೆ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ. ಇನ್ನು ತುಂಬಾ ಜನ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಎಲ್ಲ ಕೇಳಿದ್ರೆ ಅದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ, ಗ್ರೇಸ್ ಮಾರ್ಕ್ಸ್ ಸಿಗುತ್ತೋ ಸೊ ಇಲ್ವೋ ಅಂತ ಹೇಳಿ. ಸೊ ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ಸ್ ಅಂದ್ರೆ ಪಾಪ ಇಲ್ಲಿ ತುಂಬಾ ಜನ ಯಾರೆಲ್ಲ ನಿಯರಲ್ಲಿ ಈಗ ಒನ್ ಮಾರ್ಕ್ಸ್ ಇಂದ ಅರ್ಹತೆಯಿಂದ ಹಿಂದೆ ಬಂದಿರುವಂತವ್ರು ಅಥವಾ ಟೂ ಮಾರ್ಕ್ಸ್ ಇಂದ ಬಂದಿರುವಂತವ್ರು, ಹಿಂಗೆಲ್ಲ ಅವರಿಗೆ ಸರ್ವೇ ಸಾಮಾನ್ಯವಾಗಿ ಅವರಲ್ಲಿ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗೋದು it's quite natural. ಯಾಕಂದ್ರೆ ಪಾಪ ಅವರು ಎಲಿಜಿಬಲ್ಗೆ ಇನ್ನೇನು ಇನ್ನೊಂದು ಸ್ಟೆಪ್ ಇನ್ನೊಂದು ಹಂತ ಹತ್ರ ಇರ್ತಾರೆ ಅವರು. ಹಾಗಾಗಿ ಅವರಿಗೆಲ್ಲ ಇದೊಂದು ಇರುತ್ತೆ ಪಾಪ. ಸೊ ನಮ್ದು ಆಗ್ಬಿಟ್ರೆ ಒಳ್ಳೇದಲ್ವಾ, ಸೊ ನಮ್ಗೊಂದು ಚಾನ್ಸ್ ಸಿಗುತ್ತೆ ಟೀಚರ್ ಇಕ್ವಿಪ್ಮೆಂಟ್ ಎಕ್ಸಾಮಿನೇಷನ್ ಬರೆಯೋಕ್ಕೆ ಹಿಂಗೆಲ್ಲ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಈಗ ನಿಮಗೆಲ್ಲ ಕ್ಲಿಯರ್ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಏಯ್ಟಿ ಟು ಯಾರು ತಗೊಂಡಿದ್ರು S C S T category one ಅವರು, ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಕಳೆದ ವರ್ಷ ತುಂಬಾ ಜನ ನನಗೆ ಕಮೆಂಟ್ ಮಾಡಿದ್ರು, ನಮ್ದು ಕ್ಲಿಯರ್ ಆಗಿದೆ ಸರ್, ಏಯ್ಟಿ ಟೂ ಬಂದರು ನಮಗೆ ಪಾಸ್ ಅಂತ ಕನ್ಸಿಡರ್ ಮಾಡಿದ್ರೆ ಈವನ್ ನಾವು ಪ್ರಮಾಣ ಪತ್ರವನ್ನು ತಗೊಂಡಿದ್ವಿ ಅಂತ. ಸೊ ಹಾಗೆ ಇದ್ದಿದ್ದೇ ಆಗಿದ್ರೆ ಸೊ ಅದೇ ರೂಲ್ಸು ಅಪ್ಲಿಕೇಬಲ್ ಆಗುತ್ತೆ ಈಗ. ಸೊ ನಿಮ್ಮನ್ನು ಕೂಡ ಎಂಬತ್ತೆರಡು ಮಾರ್ಕ್ಸ್ ಬಂದಿರತಕ್ಕಂಥ ಅಭ್ಯರ್ಥಿಗಳು ಕೂಡ ಅವ್ರು ಪಾಸ್ ಅಂತ ಹೇಳಬೇಕಾಗುತ್ತೆ. ಇದನ್ನೊಂಚೂರು ನಾನು ಕ್ಲಾರಿಟಿ ಕೊಡಬೇಕಿತ್ತು, ಹಾಗಾಗಿ ಇಷ್ಟೆಲ್ಲ ಸಮಯ ತಗೊಂಡು ನಾನು ಈ ವಿಡಿಯೋನ ಮಾಡಿದ್ದು. ಸೊ ಧನ್ಯವಾದ. ನೋಡಿ, ಮತ್ತೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಏನಾದರೂ ಚಾನ್ಸಸ್ ಇದೆಯಾ ಕೊಡ್ಲಿಕ್ಕೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು, ಅದಕ್ಕೂ ಕೂಡ ಒಂದು ದಾಖಲೆ ಇದೆ, ಅದನ್ನ ಇಟ್ಕೊಂಡು ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಈ ಹೊತ್ತಿನವರೆಗೆ. ಸೊ ಇಷ್ಟೊತ್ತು ಈ ವಿಡಿಯೋನ ಇಲ್ಲಿ ವಾಚ್ ಮಾಡೋದಕ್ಕೆ.